ಬಂದರೆ ನನ್ನ ಜೀವನದಲ್ಲಿ ನಿನ್ನಂತ ಸೊಗಸಾದ ಹುಡುಗಿ, ಕೊಂದರೆ ನಿನ್ನ ಕಣ್ಣುಗಳಲ್ಲಿ ಈ ನನ್ನ ಗತಿಯೇನು ಹುಡುಗಿ. ಬಂದರೆ ನನ್ನ ಜೀವನದಲ್ಲಿ ನಿನ್ನಂತ ಸೊಗಸಾದ ಹುಡುಗ, ಕೊಂದರೆ ನನ್ನ ನಗುವನ್ನು ಚೆಲ್ಲಿ ಈ ನನ್ನ ಗತಿಯೇನು ಹುಡುಗ. ಬಾಳಿನ ಹೊಸ ಚೈತ್ರದಲ್ಲಿ ಚಿಗುರಾಗಿ ಬಂದೆ, ಒಲವಿನ ಲತೆಯಾಗಿ ನಗುವಿನ ಹೊನಲಾಗಿ ಹೊಸ ತೋರಣ ತಳಿರಾಗಿ ನಿಂದೆ. ಆ ರಾಗಕ್ಕೆ ಸಾವಿರ ರೂಪ, ಅನುರಾಗ ನಿಜ ರೂಪ ತಂದೆ. ಸ್ನೇಹವು ಹಲವು ಬಗೆ, ಬಂಧವು ಹಲವು ಬಗೆ, ಅನುಬಂಧಕ್ಕೆ ನಿಜ ರೂಪ ಒಂದೇ. ಬಂದರೆ ನನ್ನ ಲಲಲ ಜೀವನದಲ್ಲಿ ಲಲಲ ನಿನ್ನಂತ ಸೊಗಸಾದ ಹುಡುಗಿ, ಕೊಂದರೆ ನಿನ್ನ ಲಲಲ ಕಣ್ಣುಗಳಲ್ಲಿ ಲಲಲ ಈ ನನ್ನ ಗತಿಯೇನು ಹುಡುಗಿ. ಬಂದರೆ ನನ್ನ ಲಲಲ ಜೀವನದಲ್ಲಿ ಲಲಲ ನಿನ್ನಂತ ಚೆಲುವಾದ ಹುಡುಗ, ಕೊಂದರೆ ನನ್ನ ಕಣ್ಣು ನಗುವನು ಚೆಲ್ಲಿ ಲಲಲ ಈ ನನ್ನ ಗತಿಯೇನು ಹುಡುಗ. ಮಾತಿನ ಮಂಟಪಕ್ಕೆ ಹೊಂಗನಸಿನ ಉಯ್ಯಾಲೆ ತೂಗಿ, ಅನುಭವ ಹೊಸ ಹೊಸದು, ತಲ್ಲಣ ಹೊಸ ಹೊಸದು, ನನ್ನೆದೆಯಲಿ ನೀನಿಂದು ತಂದೆ. ಹೋ ಯೌವನದ ತೇರಿನ ಮೇಲೆ ವನದೇವಿಯು ಬಂದಂತೆ ಬಂದೆ. ಮದುವೆಯ ಇಂಗಿತವಾ ಯೌವನ ಸಮ್ಮತವಾ ಕಣ್ಣಂಚಲಿ ನೀ ತೋರಿ ನಿಂದೆ. ಬಂದರೆ ನನ್ನ ಲಲಲ ಜೀವನದಲ್ಲಿ ಲಲಲ ನಿನ್ನಂತ ಸೊಗಸಾದ ಹುಡುಗ ಲಲಲ, ಕಂದರೆ ನನ್ನಿನ್ನ ನಗುವನು ಚೆಲ್ಲಿ ಲಲಲ ಈ ನನ್ನ ಗತಿಯೇನು ಹುಡುಗ. ಬಂದರೆ ನನ್ನ ಲಲಲ ಜೀವನದಲ್ಲಿ ಲಲಲ ನಿನ್ನಂತ ಸೊಗಸಾದ ಹುಡುಗಿ, ಕೊಂದರೆ ನಿನ್ನ ಲಲಲ ನಗುವನು ಚೆಲ್ಲಿ ಈ ನನ್ನ ಗತಿಯೇನು ಹುಡುಗಿ ಲಲಲ.
ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ನಮ್ಮ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಹೆಣ್ಣಿನ ಸೇಡು ಸಿನಿಮಾದ ಒಂದು ಹಾಡನ್ನು ಹಾಡಿದ್ದೀನಿ. ಈ ಹಾಡು ನನಗೆ ಚಿಕ್ಕ ವಯಸ್ಸಿನಿಂದಲೂ ಕೇಳಿದಂತಹ ಹಾಡು. ಅದೇನು ಫಸ್ಟಿಗೆ ಒಂದು ನುಡಿ ಬರ್ತದಲ್ಲ, ಬಂದರೆ ನಿನ್ನ ಜೀವನದಲ್ಲಿ ನಿನ್ನಂಥ ಸೊಗಸಾದ ಹುಡುಗಿ ಅಂಥೇಳಿ, ಈ ಒಂದು ಲೈನು ನನಗೆ ಯಾವಾಗಲೂ ನನ್ನ ಕಿವಿಯಲ್ಲಿ ಗುಂಯ್ಗುಡ್ತಾನೇ ಇತ್ತು. ಆ ಹಾಡನ್ನು ಇವತ್ತು ನಾನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಇದು 1981ರಲ್ಲಿ ತೆರೆಯ ಮೇಲೆ ಬಂತು. ಈ ಸಿನಿಮಾ ತುಂಬ ಚೆನ್ನಾಗಿದೆ. ಇದರಲ್ಲಿ ಶ್ರೀನಾಥ್ ಹಾಗೆ ಗೀತಾ ಮಾಡಿದ್ದಾರೆ. ಗೀತಾ ಅಂತೂ ಚಿಕ್ಕ ವಯಸ್ಸಿನ ಹುಡುಗಿ ಆಗ. ಇದು ಅವರ ಮೊದಲನೇ ಸಿನಿಮಾನೋ ಅಥವಾ ಎರಡು ಮೂರನೇ ಸಿನಿಮಾನೋ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಮುದ್ದು ಮುದ್ದಾದಂತಹ ಹುಡುಗಿ ಗೀತಾ ಅಂತ ಹೇಳ್ಬೋದು. ನನಗಂತೂ ತುಂಬ ಇಷ್ಟ. ಹಾಗೆ ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಸ್ವಲ್ಪ ರಾಗಬದ್ಧವಾಗಿ ತಾಳಬದ್ಧವಾಗಿ ಹೇಳೋಣ ಅಂತ ಹೇಳಿದ್ದೀನಿ. ಚೆನ್ನಾಗಿ ಬಂದಿದೆ ಅಂತ ನನಗನ್ನಿಸ್ತಾ ಇದೆ ಇವತ್ತು ಈ ಹಾಡಿಂದ. ಓಕೆ, ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.